ಅದೆಲ್ಲ ಈಗ ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವಾಗ ನಾಲ್ಕು ಜನನ ಕರೆದು ಅವ್ರಿಗೆ ಒಂದು ಊಟ ಹಾಕಿದರು ಅಂದರೆ ಅದು ಒಂದು ದೊಡ್ಡ ಬೆಳವಣಿಗೆ ರಾಜಕೀಯವಾಗಿ ಬೆಳವಣಿಗೆ ಅಂತ ವಿಶ್ಲೇಷಣೆ ಮಾಡೋದಾದರೆ ಗೊತ್ತಿಲ್ಲಪ್ಪ ನನಗೆ ಯಾಕೆಂದರೆ ಸಂತೋಷ ಹೌದು ರಾಜ್ ನಮಗೆ ಕನ್ನಡ ರಾಜ್ಯೋತ್ಸವ ಕನ್ನಡ ನಾಡು ಆಯಿತು ನವೆಂಬರ್ ಒಂದನೇ ತಾರೀಕು ಅದಕ್ಕಾಗಿ ನಾವು ಆಚರಣೆ ಪ್ರತಿ ವರ್ಷ ಮಾಡ್ತೀವಿ ಆ ಸಂತೋಷದಲ್ಲಿ ಬರ್ರಿ ನಮ್ಮ ಎಲ್ಲರೂ ಒಂದಿಷ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಮುಖ್ಯಮಂತ್ರಿಗಳು ಹೇಳಿದರೆ ಅದೂ ರಾಜಕೀಯವಾಗಿ ವಿಶ್ಲೇಷಣೆ ಮಾಡೋದು ಸರಿ ಕಾಣಿಸಲ್ಲ ಸರಿ ನೀವು ಕೂಡ ಹಿರಿಯರಿದ್ದೀರಿ ಹೈಕಮಾಂಡ್ ಜೊತೆ ನೇರವಾಗಿ ಸಂಪರ್ಕ ಇರೋದು ಯಾವುದೇ ರೀತಿ ಶಫಲ್ ಮಾಹಿತಿ ಇಲ್ವಾ ಸರ್ ನಿಮಗೆ ನನಗೆ ಯಾರು ಹೇಳಿಲ್ಲಪ್ಪ ನನಗೆ ಯಾರೂ ಕೂಡ ಹೈಕಮಾಂಡ್ನಿಂದ ಇಲ್ಲಿಯವರೆಗೆ ಇಂಡಿಕೇಟ್ ಮಾಡೋದು ಅಂತಾರಲ್ಲ ಅದು ಕೂಡ ಇಲ್ಲ ಹೌದು ನಾವು ಮೋಸ್ಟ್ ಪ್ರಾಬಬ್ಲಿ ನಾವು ಇಂಥ ತಿಂಗಳಲ್ಲಿ ರೀಷಫಲ್ ಮಾಡ್ಬೋದು ಅಂತ ಅವ್ರು ಯಾರು ಹೇಳಿದರೆ ಅವಾಗ ನಾವು ಕೂಡ ಊಹೆ ಮಾಡ್ಬೋದು ಹೌದೌದು ಮಾಡ್ತಾರೆ ಅಂಥದ್ದು ಸ್ಪೆಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ ಇವರು ಡ್ರಾಪ್ ಮಾಡ್ತಾರೆ ಅವ್ರನ್ನ ತೊಗೊಳ್ತಾರೆ ಅಂತ ಎಕ್ಸಸೈಸ್ ಎಲ್ಲ ನಡೀತಾ ಇರ್ತದೆ ಅಂಥದ್ದು ಯಾವುದು ಹೈಕಮಾಂಡ್ನಿಂದ ಇಲ್ಲಿವರೆಗೂ ಇಂಡಿಕೇಶನ್ಸು ಇಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲಿ ಅಂತೆಲ್ಲ ಘೋಷಣೆ ಕೂಡಿದ್ದಾರೆ ಸರ್ ಶಿವಮೊಗ್ಗದಲ್ಲಿ ದಲಿತ್ ಮುಖ್ಯಮಂತ್ರಿ ಆಗಬೇಕು ಅಂತ ಮುನಿಯಪ್ಪನವರು ಮುನಿಯಪ್ಪನವರು ಏಳು ಬಾರಿ ಎಂ ಪಿ ಆದವರು ಅವರು ಅದು ಎಂ ಪಿ ಬಾರಿ ಆಗೋದು ಅಂದ್ರೆ ಏನು ಸಾಮಾನ್ಯ ಅಲ್ಲ ಅವರು ಹಿರಿಯರಿದ್ದಾರೆ ಅಮಿತ್ ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು ಕೇಂದ್ರದಲ್ಲಿ ಸಚಿವರಾಗಿ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ ಸಮರ್ಥರಿದ್ದಾರೆ ಅರ್ಹತೆ ಇದೆ ಅದರಲ್ಲಿ ಏನು ತಪ್ಪಿದೆ ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋನೆ ಯಾಕೆಂದರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ ಆದರೆ ಆ ವರ್ಗಕ್ಕೆ ಅವಕಾಶ ಸಿಗ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ ಯಾವ ವರ್ಗ ತುಳಿತಕ್ಕೆ ಒಳಗಾಗಿದೆ ಒಳಗಾಗಿತ್ತು ಆ ವರ್ಗಕ್ಕೆ ಆಡಳಿತ ವರ್ಗ ಆಗುತ್ತೆ ಅದು ಅಂತಂದರೆ ಸಂತೋಷ ಪಡೋಕ್ಕಾಗಲ್ವ ನಾವು ಅದರಿಂದ ಮುನಿಯಪ್ಪನವರು ಸಮರ್ಥರಿದ್ದಾರೆ ನಾನು ಕೂಡ ಅವ್ರು ಆಗೋದಾದ್ರೆ ನಾನು ಸಂತೋಷಪಡ್ತೇನೆ ಅಲ್ಲ ಅದು ನಾನು ಹೇಳಿದ್ನಲ್ಲ ಇದೆಲ್ಲ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ಮಾಡೋರು ಯಾರು ನಿಮಗೂ ಗೊತ್ತಿದೆ ಯಾರೋ ನಾವು ಇಲ್ಲಿ ಕೂತ್ಕೊಂಡು ಕರ್ನಾಟಕದಲ್ಲಿ ನಾಲ್ಕು ಜನ ಹೇಳಿದ್ರೆ ಆಗೋದಿಲ್ಲ ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡ್ತಾರೆ ಈಗ ಬಿಹಾರದ ಎಲೆಕ್ಷನ್ ನಡೀತಾ ಇದೆ ಎಲೆಕ್ಷನ್ ಆದ್ಮೇಲೆ

ಅಷ್ಟು ಅವರು ಸಾಮರ್ಥ್ಯ ಇದೆ ಅದ್ರ ಬಗ್ಗೆ ನಾವು ನಾವು ಹೇಳೋವಂಥದ್ದಲ್ಲ ಹೈಕಮಾಂಡ್ನವ್ರ ತೀರ್ಮಾನ ಅಂತಿಮವಾಗಿ ಆಯ್ದು ಆದಾಗ ನಾವೆಲ್ಲ ಅದನ್ನು ಹೈಕಮಾಂಡಿನ ಏನೇ ತೀರ್ಮಾನ ಆದರೂ ಒಪ್ಕೊಳ್ಳೋದಕ್ಕೆ ನಾವು ತಯಾರಿದ್ದೀವಿ